ಅಂತಾರಾಷ್ಟ್ರೀಯ ಜಿಲ್ಲೆ Lions Club three one seven A L C B mega city ಸಹಭಾಗಿತ್ವ ಹಾಗೂ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಬಿಬಿಎಂಪಿ ನೇತೃತ್ವದಲ್ಲಿ ವೃಷಭಾವತಿ ನಗರ ಮಾರುತಿ ಶಾಲಾ ಆವರಣದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗಣ್ಯ ವ್ಯಕ್ತಿಗಳಾಗಿ ಆಗಮಿಸಿದ ಜಿಲ್ಲೆಯ ರಾಜ್ಯಪಾಲರಾದ ಲಯನ್ ಎನ್ ಮೋಹನ್ ಕುಮಾರ್ ಎಂಜೆಎಫ್ ಹಾಗೂ ಮಾಜಿ ಸಚಿವ ಹಾಗೂ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರು ಜ್ಯೋತಿ ಬೆಳಗಿಸಿ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ಆಯೋಜಿಸಿದ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್, ಲಯನ್ಸ್ ಪದಾಧಿಕಾರಿಗಳಿಗೆ, ಬಿಬಿಎಂಪಿ ವೈದ್ಯರುಗಳಿಗೆ ಹಾಗೂ ಇತರೆ ಸ್ಪರ್ಶ, ಸಪ್ತಗಿರಿ ಹಾಸ್ಪಿಟಲ್ ವೈದ್ಯರು ಹಾಗೂ ಡಾಕ್ಟರ್ ಎಂ ಸಿ ಮೋದಿ ಆಸ್ಪತ್ರೆಯ ವೈದ್ಯರು ಹಾಗೂ ಆಯೋಜಕರಿಗೆ ಗಣ್ಯರು ಧನ್ಯವಾದ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಜಯರಾಮಯ್ಯ, ಲಯನ್ಸ್ ಕ್ಲಬ್ ಕೃಷ್ಣಮೂರ್ತಿ ಕುಳಾಯಿ ಹಾಗೂ ಸ್ಥಳೀಯ ಮುಖಂಡರು, ಲಯನ್ಸ್ ಸಿಬ್ಬಂದಿಗಳು, ವೈದ್ಯರುಗಳು, ಬಿಬಿಎಂಪಿ ವೈದ್ಯರುಗಳು ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳು ಆರೋಗ್ಯ ತಪಾಸಣಾ ಶಿಬಿರವನ್ನು ಸದುಪಯೋಗ ಪಡಿಸಿಕೊಳ್ಳಲಿ, ಎಲ್ಲರೂ ಆರೋಗ್ಯವಂತರಾಗಿ ಇರಲಿ ಎಂದು ಶಾಸಕರು ನುಡಿದರು.
ಲಕ್ಷ್ಮೀ ಎಜುಕೇಷನ್ ಟ್ರಸ್ಟ್ ಮತ್ತು ಲಯನ್ಸ್ ಕ್ಲಬ್ಬು, ಮೋದಿ ಹಾಸ್ಪಿಟಲು, ಮಾರ್ ಮಾತೃ ಹಾಸ್ಪಿಟಲ್ಲು, ಅಪೋಲೋ ಹಾಸ್ಪಿಟಲ್ ವತಿಯಿಂದ ಕ್ಯಾನ್ಸರ್ ಆಸ್ಪತ್ರೆ ನಾವು ಪ್ರತಿ ತಿಂಗಳು ಒಂದೊಂದು ಮೆಡಿಕಲ್ ಕ್ಯಾಂಪನ್ನು ಆಯೋಜನೆ ಮಾಡ್ತಾಯಿದ್ದು. ಎಂ ಪಿ ಚುನಾವಣೆ ನಡೆದಾಗಿಂದ, ಕೋಡ್ ಆಫ್ ಕಂಡಕ್ಟ್ ಆದಾಗಿಂದ ಮಾಡಿರಲಿಲ್ಲ. ಇವತ್ತು ವೃಷಭಾವತಿ ನಗರದಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚಿನ ತಪಾಸಣೆಗೆ ಅಂತ ಬಂದಿದ್ದಾರೆ. ತಪಾಸಣೆ ನಡೀತಾ ಇದೆ. ಅವ್ರಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ, ಕನ್ನಡಕ ಬೇಕಾದ ಕನ್ನಡಕ, ಮತ್ತು ಹೃದಯ ತಪಾಸಣೆ, ಮತ್ತು ಬೋನ್ ಡೆನ್ಸಿಟಿ ಮೂಳೆಗಳ ಸಮಸ್ಯೆ ಇರ್ತಕ್ಕಂಥದ್ದು, ಥೈರಾಯ್ಡ್ ಸಮಸ್ಯೆ, ಇವನ್ನೆಲ್ಲ ಅಲ್ಲಿ ಚೆಕ್ ಮಾಡ್ತಾ ಇದ್ದೀವಿ. ಆಮೇಲೆ ಬಿ ಪಿ ಶುಗರ್ ಇರ್ತಕ್ಕಂಥವ್ರಿಗೆ ಒಂದು ತಿಂಗಳಿಗಾಗೋಷ್ಟು ಟ್ಯಾಬ್ಲೆಟ್ಗಳು, ಮುಂದಿನ ತಿಂಗಳು ಅವರು ಎರಡು ದಿನ ಮುಂಚೆ, ಮೂರು ದಿನ ಮುಂಚೆ ಅವ್ರು ಹೋಗಿ ನಮ್ಮ ಕ್ಲಿನಿಕಲ್ಲಿ ಮತ್ತೆ ಅಲ್ಲಿ ತಪಾಸಣೆ ಮಾಡಿಸಿ ಆ ಟ್ಯಾಬ್ಲೆಟ್ಗಳನ್ನು ತಗೊಂತಕ್ಕಂಥದ್ದು. ಈಗ ನಾ ಮೂರ್ನಾಲ್ಕು ನಾಲ್ಕು ತಿಂಗಳಿಂದ ನಿಂತಿತ್ತು, ಈಗ ಮತ್ತೆ ಪ್ರಾರಂಭ ಮಾಡಿದ್ದೇವೆ. ಮತ್ತು ಇಲ್ಲಿ ಪ್ರತಿ ತಿಂಗಳು ಏನು ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಒಂದು ಕರೆ ಮೇರೆಗೆ ಕ್ಷಯರೋಗಿಗಳಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರೊಳಗೆ ಸಂಪೂರ್ಣವಾಗಿ ಗುಣಮುಖ ಆಗಬೇಕು ಅಂತಕ್ಕಂಥದ್ದಕ್ಕೆ ಏನು ಕರೆಯನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸ್ಪಂದಿಸಿ ಇಪ್ಪತ್ತೊಂಬತ್ತನೇ ತಿಂಗಳ ಕ್ಷಯರೋಗಿಗಳಿಗೆ ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥ ಕಾರ್ಯಕ್ರಮ ಅದು ಪ್ರತಿ ತಿಂಗಳು ಒಂದನೇ ತಾರೀಕು ಒಂಬತ್ತುವರೆಗೆ ನಾವು ಇಲ್ಲಿ ಕಾರ್ಯಕ್ರಮ ಇಟ್ಕೊಂಡಿರ್ತೀವಿ. ಬಹುಶಃ ಕ್ಷಯರೋಗ ಇರ್ತಕ್ಕಂಥ ನನ್ನ ಕ್ಷೇತ್ರದ ಒಂದು ನೂರ ಐವತ್ತು ಜನ ಇದು ಬರ್ತಾರೆ. ಈ ಒಂದು ಇಪ್ಪತ್ತೈದು ಜನ ಮೂವತ್ತು ಜನಕ್ಕೆ ವಾಸ ಆಗಿರ್ತದೆ. ಒಟ್ಟು ಇಲ್ಲಿವರೆಗೂ ಇಪ್ಪತ್ತೊಂಬತ್ತು ತಿಂಗಳಿಂದ ಆರುನೂರ ನಲವತ್ತೆರಡು ಜನಕ್ಕೆ ಸಂಪೂರ್ಣವಾಗಿ ಗುಣಮುಖವಾಗಿರ್ತಕ್ಕಂಥದ್ದು ನಮ್ಮಲ್ಲಿ ದಾಖಲೆ ಇದೆ. ಇದು ಅನುಕೂಲವಾಗಿರ್ತಕ್ಕಂಥ ಸಂಘ ಸಂಸ್ಥೆಗಳು, ಸಹಕಾರದೊಂದಿಗೆ ಇದನ್ನು ಮಾಡಬೇಕು ಅಂತಕ್ಕಂಥದ್ದು ಮತ್ತು ವೈಯಕ್ತಿಕವಾಗಿ ನನ್ನ ಜೊತೆಯಲ್ಲಿರ್ತಕ್ಕಂಥ ನಮ್ಮ ಮುಖಂಡರುಗಳು, ನಾನು ನಮ್ಮ ಟ್ರಸ್ಟ್ ವತಿಯಿಂದ ಇದನ್ನು ಮಾನವೀಯತೆಯ ದೃಷ್ಟಿಯಿಂದ ಅವ್ರಿಗೆ ನ್ಯೂಟ್ರಿಷನ್ ಫುಡ್ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆಗೊಂಡಿದೆ.
Club of India district three one seven A ವಿಶೇಷವಾಗಿ ಇದಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂತಹ ನಮ್ಮ ನೆಚ್ಚಿನ ಶಾಸಕರು ಹಾಗೂ ಮಾಜಿ ಸಚಿವರಾದ ಗೋಪಾಲಯ್ಯ ಸರ್ ಅವರ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಸಹಯೋಗದೊಂದಿಗೆ ಅವರದೇ ನೇತೃತ್ವದಲ್ಲಿ ಬೃಹತ್ ಆರೋಗ್ಯ ಶಿಬಿರ ಏರ್ಪಡಿಸಿದ್ದೀವಿ. ಇಲ್ಲಿ ಈ ಆರೋಗ್ಯ ಶಿಬಿರದಲ್ಲಿ ಸಾವಿರಾರು ಮಂದಿಗಳಿಗೆ ಉಚಿತವಾದ ಆರೋಗ್ಯ ತಪಾಸಣೆ, ಉ- ಸಾ- ಉಚಿತವಾದ ಕನ್ನಡಕ, ಔಷಧಿ ವಿತರಣೆ ಹಾಗೂ ಅವಶ್ಯಕತೆ ಇರುವವರಿಗೆ, ನೀಡಿ ಪೇಷಂಟ್ಸ್ಗಳಿಗೆ ಸರ್ಜರಿ ಕೂಡ ಮಾಡ್ತಾರೆ. ಇದಕ್ಕೆಲ್ಲ ನಮ್ಮ ಜೊತೆ ಸಹಯೋಗದಲ್ಲಿ ಮೆಗಾ ಸಿಟಿ ಕ್ಲಬ್ನ ಕೇಶವ್ ಶೆಟ್ಟರ್ ಇದ್ದಾರೆ, ಕೃಷ್ಣಮೂರ್ತಿ ಸರ್ ಇದ್ದಾರೆ ಹಾಗೂ ಸಮೃದ್ಧಿ ಕ್ಲಬ್ನ ಮೇಡಮ್ ಮಲ್ಲಿಕಾ ಮೇಡಮ್ ಇದ್ದಾರೆ, ಹನುಮಂತನಗರ ಕ್ಲಬ್ ಇದ್ದಾರೆ, ಹಾಗೆ ಸಿಲಿಕಾನ್ ಸಿಟಿ ಕ್ಲಬ್ ಇದೆ. ಎಲ್ಲ ಡಿಸ್ಟ್ರಿಕ್ಟ್ ಗವರ್ನರ್ ಮೋಹನ್ ಸರ್ ಎಲ್ಲ ನೇತೃತ್ವದಲ್ಲಿ ವಿಶೇಷವಾಗಿ ನಮ್ಗೆ ಅವಕಾಶ ಮಾಡತಕ್ಕಂಥ ಗೋಪಾಲಯ್ಯನವರ ಸಹಯೋಗದೊಂದಿಗೆ ಅವರ ಗೌರವಾರ್ಥವಾಗಿ ಅವರ ನೆನಪಿಗೋಸ್ಕರ thank you ಹೇಳ್ತೀನಿ.
ಆರ್ಥೋಪೆಡಿಕ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟಿಂದ. ಕಳೆದ ಒಂದು ವರ್ಷದಿಂದ ನಾವು ಮೆಡಿಕಲ್ ಕ್ಯಾಂಪ್ ಮಾಡಿರಲಿಲ್ಲ ಎಲೆಕ್ಷನ್ ಕಾರಣದಿಂದ. ಈಗ ವೃಷಭಾವತಿ ನಗರ ವಾರ್ಡ್ನಲ್ಲಿ ಮುಂಚೆ ಮುಂಚೆ ಮಾಡ್ತಿರೋಂತೆ ಆರೋಗ್ಯ ಶಿಬಿರವನ್ನು ಇಟ್ಕೊಂಡಿದ್ದೀವಿ.